ಈ ವಾಪಸಂದ್ರ ಪ್ರಾಪರ್ಟಿ ಸುಮಾರು ಒಂದು 30 ಎಕರೆ ಪ್ರಾಪರ್ಟಿ ಸಂಬಂಧಪಟ್ಟ ಹಾಗೆ ಪದ್ಮನಾಭ್ ಮತ್ತು ಶ್ರೀನಿಧಿಯವರಪ್ಪ ರಾಮಣ್ಣ ಅವರಿಗೆ ಸುಮಾರು ವರ್ಷಗಳು 30 ವರ್ಷಗಳಿಂದ ಸಿವಿಲ್ ಡಿಸ್ಪ್ಯೂಟ್ ಇರುತ್ತೆ.
ಹತ್ರ ಫಾರ್ಚುನರ್ ಕಾರಲ್ಲಿ ಬಂದ್ಬಿಟ್ಟು ನನ್ನ ಕಾರ್ ಒಳಗಡೆ ಕೂತ್ಕೊಂಡು, ಸರಿ ನಡಿ ಅಲ್ಲಿದ್ದಾರೆ ಹೋಗಿ ಮಾತಾಡೋಣ,
ಲೈವಾಗಿ ಫೋನಲ್ಲಿ ಮಾತಾಡ್ಕೊಂಡು ಹೋಗುವಾಗ ಇವ್ರನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋದರೆ ಕಿರ್ಚಾಡಿ ಪರ್ಚಾಡಿ ಆವಾಗ ಅವ್ರ ಮನೆಯವ್ರಿಗೆ ವಿಚಾರ ಗೊತ್ತಾಗಿರುತ್ತೆ.
18 ಎಕರೆ ಆಸ್ತಿಯನ್ನು ರಾಮಣ್ಣ ಫ್ಯಾಮಿಲಿ ಮತ್ತು ಪದ್ಮನಾಭ್ ಅವ್ರ ಫ್ಯಾಮಿಲಿ ಕ್ರಯಕ್ಕೆ ಕೊಡಬೇಕಾಗ್ತದೆ.
ನಂಗೆ ಇಷ್ಟು ಫೀಸ್ ಕೊಡ್ರಿ, ನಾನು ಪದ್ಮನಾಭರಾವ್ನ ಕರಿತೀನಿ, ಪದ್ಮನಾಭರಾವು ಮತ್ತು ಅವ್ರ ಫ್ಯಾಮಿಲಿ ಹತ್ರ ಮಾತಾಡಿ ನಿಮ್ಗೆ ರಾಜಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತೀನಿ.
ಕೋರ್ಟ್ ಮುಂಭಾಗ ಹಿಂಗಾದಾಗ ಯಾವ ಅಡ್ವೊಕೇಟ್ಸು ನೂರಾರು ಜನ ಅಲ್ಲಿರ್ತಾರೆ, ಕ್ಲೈಂಟ್ಸ್ ಇರ್ತಾರೆ. ಸೊ ಶ್ರೀನಿಧಿ ಮಾಸ್ಕ್ ಹಾಕ್ಕೊಂಡು ಹೋಗುವಂಥ ಉದ್ದೇಶ ಏನಿದೆ? ಕಿಡ್ನ್ಯಾಪರ್ಸ್ ಹಾಕಿದ್ರೆ ಕಿಡ್ನ್ಯಾಪರ್ಸ್ ಮಾಸ್ಕ್ ಹಾಕ್ಕೊಂಡು ಅವ್ರ ಮುಖ ಮುಚ್ಕೊಂಡು ಹೋಗಬೇಕಾಗಿತ್ತು.
ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ 7 ಎಕರೆ ಅದು ಮತ್ತು ಒಂದು ಗ್ರಾಮ ಠಾಣ ಪ್ರಾಪರ್ಟಿಗಳು ಪದ್ಮನಾಭ್ಗೆ ಸೇರತಕ್ಕದ್ದು ಅಂತೇಳಿ ಕೋರ್ಟಲ್ಲಿ ಡಿಕ್ರಿ ಆಗುತ್ತೆ. ಶೋಭಾ ಅವ್ರ ಲಾಗಿನಲ್ಲಿ, ರವಿ ರೆಡ್ಡಿ ಅವ್ರ ಆಫೀಸಲ್ಲಿರುವಂಥ ಶೋಭಾ ಅವ್ರ ಲಾಗಿನಲ್ಲೇ ಇಷ್ಟು ಸೇಲ್ ಡೀಡು ಮತ್ತು ಗಿಫ್ಟ್ ಡೀಡನ್ನು ಲಾಗಿನ್ ಮಾಡಿರ್ತಾರೆ. ಗೊತ್ತಾದ ಕೂಡಲೇ ಅವರು ವಿಜಯಕುಮಾರ್ ಭಟ್ರನ್ನ ಏನು ವಕೀಲರಿದ್ರು ಅವ್ರನ್ನ ಅವ್ರು ಭೇಟಿ ಆಗ್ತಾರೆ.
ವಿಶ್ವದ ಭೂಪಟದಲ್ಲಿ ಯಾವಾಗ ಬೆಂಗಳೂರು ಗುರುತಿಸಲ್ಪಡ್ತು, ಯಾವಾಗ ಇದೊಂದು IT BT ನಗರಿ ಆಯ್ತು, ಯಾವಾಗ ದೇಶದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ನಗರಿ ಆಯ್ತು, ಇದೊಂದು ಕಾಸ್ಮೋಪಾಲಿಟನ್ ಸಿಟಿ ಆಯ್ತು, ಬೆಂಗಳೂರಿನ ಇಂಚಿಂಚು ಭೂಮಿಗೆ ಕೂಡ ಬಂಗಾರದ ಬೆಲೆ ಬಂತು. ಇಲ್ಲಿನ ಭೂಮಿಗಳು ಈ ರೀತಿ ಗಗನಮುಖಿ ಆಗ್ತಾ ಇದ್ದಂತೆ ಸಂಬಂಧಗಳು ಅಳಿಸಿದವು. ಇವತ್ತು ಕೂಡ ಒಂದೊಂದು ಇಂಚು ಭೂಮಿಗೂ ಕೂಡ ಬಡದಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೊದಗಿದೆ. ಇದೇ ಜಮೀನಿಗಾಗಿಯೇ ಕಳೆದ ವಾರವಷ್ಟೇ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ರೋಚಕವಾದಂತಹ ಒಂದು ಸ್ಟೋರಿಯನ್ನ ಹಾಕಿದ್ವಿ. ಅದುವೇ kidnap and gift deed cancellation ಎನ್ನುವಂತ ಒಂದು ಸ್ಟೋರಿಯನ್ನ ಹಾಕಿದ್ವಿ. ಆದ್ರೆ ಇದೀಗ ಆ ಒಂದು ಗಿಫ್ಟ್ ಡೀಡ್ ಫೋರ್ಜರಿ ಒಂದು ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಈ ಕಿಡ್ನಾಪೇ ಯಾವುದೇ ಬಾಲಿವುಡ್ ಯಾವುದೇ ಹಾಲಿವುಡ್ ಸಿನಿಮಾವನ್ನು ಮೀರಿಸುವಂತ ಕತೆ, ಚಿತ್ರಕತೆ, ನಿರ್ಮಾಣ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಆಗಿದೆ. ಈಗ ಯಾರು ಅಂದು ಕಿಡ್ನಾಪ್ ಮಾಡಿದ್ರು, ನನ್ನನ್ನ 3 ಗಂಟೆಗಳ ಕಾಲ ಟಾರ್ಚರ್ ಮಾಡಿದ್ರು ಮತ್ತು ನನ್ನನ್ನ ಬಲವಂತವಾಗಿ ನನ್ನಿಂದ ರಿಜಿಸ್ಟರ್ ಮಾಡ್ಕೊಳ್ಳೋದಿಕ್ಕೆ ವಕೀಲರು ಪ್ರಯತ್ನಿಸಿದ್ರು ಅಂತ ಶ್ರೀನಿಧಿ ಆರೋಪವನ್ನ ಮಾಡಿದ್ರು. ಇದೀಗ ಅದೇ ವಕೀಲರು ನಿಮ್ಮ ಬ್ಲೂಮ್ ಟಿವಿಯ ಮುಂದೆ ಬಂದು ನಾವ್ಯಾರೂ ಕೂಡ ಕಿಡ್ನಾಪ್ ಮಾಡ್ಲಿಲ್ಲ, ಇದೆಲ್ಲವೂ ಕೂಡ ವ್ಯವಸ್ಥಿತವಾದಂತ ಒಳಸಂಚು, ಇದರ ಸೂತ್ರಧಾರನೇ ಶ್ರೀನಿಧಿ ಮತ್ತು ಅವರು ಹಾಕಿಕೊಂಡಿರುವಂತ ಅವರ ಡೆವಲಪರ್, ಅವರ ವಕೀಲರಾಗಿರುವಂತ ವಿಜಯ್ ಕುಮಾರ್ ಭಟ್, ಹಾಗೆಯೇ ಅವರ ಬಿಲ್ಡರ್ ಮತ್ತು ಅವರುಗಳೇ ರೂಪಿಸಿಕೊಂಡಿರುವಂತಹ ವ್ಯವಸ್ಥಿತವಾದಂತಹ ಷಡ್ಯಂತ್ರ ಅಂತ ಹೇಳಿ ಈಗ ವಕೀಲರಾಗಿರುವಂತಹ ಕಿಡ್ನಾಪ್ ನ ಆರೋಪಕ್ಕೆ ಗುರಿಯಾಗಿರುವಂತಹ ವಕೀಲರಾದಂತಹ ವಿಶ್ವನಾಥ್ ಮತ್ತು ನಂದೀಶ್ ರವರು ಈಗ ಮಾಧ್ಯಮಗಳ ಮುಂದೆ ಬಂದು ಸ್ಪಷ್ಟೀಕರಣವನ್ನ ನೀಡ್ತಾ ಇದ್ರೆ ಒಂದೊಂದು ಮಾತು ಕೂಡ ಎಲ್ಲೋ ಒಂದ್ ಕಡೆ ಇವ್ರು ಹೇಳ್ತಾ ಇರುವಂತದ್ದು ನಿಜಾನ ಹಾಗೆಯೇ ಈ ಹಿಂದೆ ಕತೆ ಕಟ್ಟಿ ಚಿತ್ರಕಥೆಯನ್ನ ರೂಪಿಸಿದಂತೆ ಮಾತನಾಡಿದಂತ ಶ್ರೀನಿಧಿ ಹೇಳಿದಂತ ಮಾತುಗಳು ಹ್ಯಾಕ್ ತಾನೆ ನಂಬೋದು? ಈಗ ಈ ಒಂದು ಪ್ರಕರಣದಲ್ಲಿ ಕಿಡ್ನಾಪ್ ಮಾಡಿಸಿದ್ರು ಅಂತ ಆರೋಪಕ್ಕೆ ಒಳಗಾಗಿರ್ತಕ್ಕಂಥ ಅಮಾಯಕರಾದಂತಹ ಪದ್ಮನಾಭರಾವ್ ಮತ್ತು ಅವರ ಮಗ ರಾಮ್ ಪ್ರಸಾದ್ ಪರಪ್ನಗರ ಜೈಲ್ನಲ್ಲಿದ್ದಾರೆ ಮತ್ತು ಇವರನ್ನ ಕಿಡ್ನಾಪ್ ಮಾಡಿದ್ರು ಅನ್ನುವಂತಹ ನಾಲ್ವರು ಕೂಡ ಜೈಲ್ನಲ್ಲಿದ್ದಾರೆ. ಇದರ ರೂವಾರಿಗಳು ಯಾರು, ಈ ವಕೀಲರು ಏನ್ ಹೇಳಿದ್ರು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಅಂದು ನಾವು ಈ ಒಂದು ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೇವೆ. ಆನೇಕಲ್ನಲ್ಲಿ ಒಂದು ಫಾರ್ಚುನರ್ ಕಾರ್ ನಲ್ಲಿ ಹೀಗೆ ಶ್ರೀನಿಧಿಯನ್ನ ಕಿಡ್ನಾಪ್ ಮಾಡಿದ್ರು ಅಂತೇಳಿ ಆ ಒಂದು ವಿಜುವಲ್ಸ್ ಅನ್ನ ಇದೇ ಶ್ರೀನಿಧಿ ಕೊಟ್ಟಿದ್ರು. ಜೊತೆಗೆ ಸರ್ಜಾಪುರದ ಸಬ್ ರಿಜಿಸ್ಟ್ರಾರ್ ಬಳಿ ಇವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ಎನ್ನುವಂತ ವಿಜುವಲ್ಸ್ ಅನ್ನು ಅವರೇ ಕೊಟ್ಟಿದ್ರು. ಅದನ್ನು ಕೂಡ ನಾವು ಪ್ರಸಾರ ಮಾಡಿದ್ವಿ. ಆದ್ರೆ ಈ ಒಂದು ಕತೆ ಈಗ ಬಿಗ್ ಟ್ವಿಸ್ಟ್ ಪಡ್ಕೊಂಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಈಗ ವಕೀಲರಾದಂತ ನಂದೀಶ್ ರವರು ಮತ್ತು ವಿಶ್ವನಾಥ್ ರವರು ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ನೋಡೋದಕ್ಕೂ ಮೊದಲು, ಅಂದು ಕಿಡ್ನಾಪ್ ಆಗಿದ್ದೇ ನನ್ನನ್ನ ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿದ್ರಲ್ವಾ ಶ್ರೀನಿಧಿ, ಅವತ್ತು ಅವ್ರು ಏನ್ ಹೇಳಿದ್ರು ಅದಕ್ಕೆ ಇವತ್ತು ಸ್ಪಷ್ಟೀಕರಣವನ್ನ ನಂದೀಶ್ ಮತ್ತು ವಿಶ್ವನಾಥ್ ರವರು ವಕೀಲರುಗಳು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸರ್, ಇದು ಪದ್ಮನಾಭರಾವು ಮತ್ತು ನಮಗೆ ಜಮೀನು ವ್ಯಾಜ್ಯ ಇದೆ. ಇದ್ರ ಪರವಾಗಿ ಅವ್ರ ಲಾಯರು ನಂದೀಶ್ ಅಂತ ಇದ್ದಾರೆ. ನಂದೀಶು ಮತ್ತು ಅವರ ಸೀನಿಯರು ವಿಶ್ವನಾಥ್ ಅಂತ ಇದ್ದಾರೆ. ಇವರಿಬ್ಬರು ಏನು ಮಾಡ್ತಾರೆ, ನಂದೀಶ್ ನನ್ನ ಕಾಂಟ್ಯಾಕ್ಟ್ ಬಂದು ಇದನ್ನು ನಾವು ತುಂಬ ದಿನ ಕೇಸ್ ಹಾಕ್ಕೊಂಡು ಹೋಗೋದು ಯಾಕೆ, ನೀವೇನೋ ಡೆವಲಪ್ಮೆಂಟ್ ಮಾಡಿಕೊಟ್ರೆ ನಾನು ರಾಜಿ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಒಂದು ಕೇಸ್ ಇದ್ದರೆ 20 ವರ್ಷ 30 ವರ್ಷ ಆಗುತ್ತೆ, ಬೇಡ ನೀವು ರಾಜಿ ಮಾಡಿಕೊಳ್ರಿ ಅಂತ ಹೇಳ್ತಾನೆ. ಆಯಿತು ನೀವು ರಾಜಿ ಮಾಡಿರಿ ಅಂತ ನಾನು ಏನು ಮಾಡ್ತೀರೋ ಮಾಡಿರಿ ಅಂತ ನಾನು ಕೇಳ್ಕೊಂಡಾಗ ನಂದೀಶ್ ಲಾಯರು ಅವ್ರ ಸೀನಿಯರ್ ಲಾಯರ್ ಹತ್ರ ನಾನು ಮಾತಾಡಿದ್ದೀನಿ, ನೀವು ಸರ್ಜಾಪುರಕ್ಕೆ ಬನ್ನಿ ಅಂತ ಒಂದಿನ ಕರೀತಾನೆ. ಈ ನನ್ನ ಘಟನೆ ಆಗೋಕ್ಕಿಂತ ಮುಂಚೆ ಒಂದು 2-3 ದಿನ ಮುಂಚೆ ಕರೀತಾನೆ. ಕರೆದ್ಬಿಟ್ಟು ಸರ್ಜಾಪುರದ ಹತ್ರ ಮಾತಾಡ್ತಾನೆ, ಈ ಥರ ನಂಗೆ ಇಷ್ಟು ಫೀಸ್ ಕೊಡ್ರಿ, ನಾನು ಪದ್ಮನಾಭರಾವ್ನ ಕರಿತೀನಿ, ಪದ್ಮನಾಭರಾವು ಮತ್ತು ಅವ್ರ ಫ್ಯಾಮಿಲಿ ಹತ್ರ ಮಾತಾಡಿ ನಿಮ್ಗೆ ರಾಜಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತೀನಿ. ನೆಕ್ಸ್ಟ್ ದಿನ ನಂದೀಶ್ ಒಂದು 5:30 ಹಂಗೆ ಫೋನ್ ಮಾಡ್ತಾನೆ. 1ನೇ ತಾರೀಕು ಸುಖಸಾಗರ್ ಮಾಲಲ್ಲಿ ಹೋಗು, ಅಲ್ಲಿ ವಿಶ್ವನಾಥ್ ಲಾಯರ್ ಬರ್ತಾರೆ, ಅವ್ರಿಗೆ ಅಮೌಂಟ್ ಕೊಡು, ಮಿಕ್ಕಿದೆಲ್ಲ ಅವ್ರು ನೋಡ್ಕೊತಾರೆ ಅಂತ ಹೇಳ್ತಾರೆ. ಆಗ ನಾನು ಒಂದು 6 ಗಂಟೆಗೆ ಗಾಂಧಿನಗರದಲ್ಲಿರೋ ಸುಖಸಾಗರ್ ಮಾಲಲ್ಲಿರೋ 3ನೇ ಫ್ಲೋರ್ಗೆ ಹೋಗಿ ಅವ್ರಿಗೆ 8 ಲಕ್ಷ ಅಮೌಂಟ್ ಕೊಡ್ತೀನಿ ವಿಶ್ವನಾಥ್ ಅನ್ನೋರಿಗೆ. ವಿಶ್ವನಾಥ್ ನಿನಗೆ ನಾನು ಫೋನ್ ಮಾಡ್ತೀನಿ, ಆಗ ಪದ್ಮನಾಭರಾವ್ನ ಕರೆಸ್ತೀನಿ, ನಾನು ಮಾತಾಡಿದ್ದೀನಿ ಅಂತ ಹೇಳಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ನೆಕ್ಸ್ಟ್ ದಿನ ನನಗೆ 4ನೇ ತಾರೀಕು 3ನೇ ತಾರೀಕು ನೈಟ್ ಫೋನ್ ಮಾಡ್ತಾನೆ ನಂದೀಶು, ಈ ಥರ ವಿಶ್ವನಾಥ್ ಲಾಯರು ಪದ್ಮನಾಭರ ಹತ್ರ ಮಾತಾಡಿದ್ದಾರೆ, ನೀನು ನಾಳೆ ಕೋರ್ಟ್ ಹತ್ರಕ್ಕೆ ಬಾ, ಅಲ್ಲಿ ನಮ್ಮ ಆಫೀಸ್ ಇದೆ, ಅಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾನೆ. ಆಗ ಸರಿ ಸರ್ ನೀನು ಒಬ್ಬನೇ ಬರಬೇಕು ಅಂತ ನನಗೆ ಹೇಳ್ತಾನೆ. ಸರಿ ಸರ್ ನಾನು ಬರ್ತೀನಿ ಅಂತ ಹೇಳ್ತೀನಿ. ಬೆಳಗ್ಗೆ 11:30 ಹಂಗೆ ಅಲ್ಲಿರ್ಬೇಕು ನೀನು ಅಂತ ಹೇಳ್ತಾನೆ. ಆಗ ನಾನು ಸರಿ ಅಂತ ಹೇಳಿದ ತಕ್ಷಣ ಬೆಳಗ್ಗೆ ಫೋನ್ ಮಾಡ್ತಾನೆ 11 ಗಂಟೆ ಹಂಗೆ, ಬಂದ ನೀನು ಒಬ್ಬನೇ ಬಂದಿದ್ದೆ ತಾನೆ, ಯಾರನ್ನೂ ಕರ್ಕೊಂಬರ್ಬೇಡ, ಎಲ್ಲರಿಗೂ ಗೊತ್ತಾಗುತ್ತೆ, ನಾನು ಕರೆಸಿದ್ದೀನಿ ಪದ್ಮನಾಭರಾವ್ ವಿಶ್ವನಾಥ್ ಇದ್ದಾರೆ, ಇವತ್ತು ಮಾತಾಡಿ ಮುಗ್ಸೋಣ ಅಂತ ಕರೀತಾನೆ.
ಯಾರು ಅಡ್ವೊಕೇಟ್ ನಂದೀಶ್?
ಅಡ್ವೊಕೇಟ್ ನಂದೀಶ್ ಲಾಯರೇ ನನಗೆ ಫೋನ್ ವಾಟ್ಸಪ್ ಕಾಲ್ ಮಾಡ್ತಾನೆ. ಆಗ ನಾನು 11:30ಗೆ ಕರೆಕ್ಟಾಗಿ ನಾನು ಕೋರ್ಟ್ ಹತ್ರ ಬಂದು ನಿಂತ್ಕೊತೀನಿ. ಕೋರ್ಟ್ ಹತ್ರ ಬಂದಾಗ ಅವನಿಗೆ ಫೋನ್ ಮಾಡ್ತೀನಿ, ಬಂದಿದ್ದೀನಿ ಸರ್ ಅಂತ. ಆಗ ಅವ್ನು ನಿಂತ್ಕೊಂಡು ಅವರು ಸೀನಿಯರ್ ಇನ್ನು ಸ್ವಲ್ಪ ಲೇಟ್ ಆಗ್ತದೆ, ಇನ್ನು 1 ಅವರ್ ಬಿಟ್ಕೊಂಡು ಬರ್ತಾರೆ, ನೀನು ಅಲ್ಲೇ ಇರು ಅಂತ ಹೇಳ್ತಾನೆ. ಆಮೇಲೆ 1 ಗಂಟೆ ಹಂಗೆ ಸುಮಾರು ಹತ್ರ ನನ್ನ ಕಾರ್ ಹತ್ರ ಫಾರ್ಚುನರ್ ಕಾರಲ್ಲಿ ಬಂದ್ಬಿಟ್ಟು ನನ್ನ ಕಾರ್ ಒಳಗಡೆ ಕೂತ್ಕೊಂಡು ಸರಿ ನಡಿ ಅಲ್ಲಿದ್ದಾರೆ ಹೋಗಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಮುಂದ್ಗಡೆ ಅಲ್ಲಿಂದ ಕೋರ್ಟಿಂದ ಒಂದು 200 ಮೀಟ್ರ್ ಕರ್ಕೊಂಡು ಹೋಗ್ತಾನೆ ನನ್ನ ಕಾರಲ್ಲೇ ಕೂತ್ಕೊಂಡು.
ಕಿಡ್ನ್ಯಾಪ್ ಆದ ಟೈಮಲ್ಲಿ ಶ್ರೀನಿಧಿ ಅವ್ರ ಫ್ಯಾಮ್ಲಿಯವ್ರ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ರಾಗ ಬಂದು ನನ್ನ ಹಿಂಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋದರು ಅಂತಾರೆ. ಫೋನಲ್ಲಿ ಲೈವಾಗಿ ಫೋನಲ್ಲಿ ಮಾತಾಡ್ಕೊಂಡು ಹೋಗುವಾಗ ಇವ್ರನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋದರೆ ಕಿರ್ಚಾಡಿ ಪರ್ಚಾಡಿ ಆವಾಗ ಅವ್ರ ಮನೆಯವ್ರಿಗೆ ವಿಚಾರ ಗೊತ್ತಾಗಿರುತ್ತೆ. ಸೊ ಇದು ಪಬ್ಲಿಕ್ ಪ್ಲೇಸಲ್ಲಿ ಕಿಡ್ನ್ಯಾಪ್ ಆಗಿರುವಂಥದ್ದು ಅಂತ ಇವ್ರು ಹೇಳ್ತಾ ಇರೋದು. ಸೊ ಪಬ್ಲಿಕ್ ಪ್ಲೇಸಲ್ಲಿ ಆದಾಗ ಯಾರಾದರೂ ಒಬ್ಬ ಪಬ್ಲಿಕ್ ಆದರೂ ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಸೊ ಅವ್ರ ಫೋನಲ್ಲಿ ಕಾಲ್ ಮಾತಾಡ್ಕೊಂಡೇ ಹೋಗುವಾಗ ಅವ್ರ ಮನೆಯವರಾದರೂ ಏನೋ ನಡೀತಾ ಇದೆ ಅಂತೇಳಿ ಏನಾದರೂ ಒಂದು ಅವರಾದರೂ ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಟಿಲ್ 9:30 ಯಾವುದೇ ಒಂದು ಕಂಪ್ಲೇಂಟು ಕೊಡೋಲ್ಲ. ಪಬ್ಲಿಕ್ ಗಮನಕ್ಕೂ ಇದು ಯಾವುದೂ ಗೊತ್ತಾಗಲ್ಲ. ಪಬ್ಲಿಕ್ಕಲ್ಲಿ ಆಗಿದೆ ಅಂದಾಗ ಪಬ್ಲಿಕ್ ಆದರೂ ಯಾರಾದರೂ ಇನ್ಫಾರ್ಮ್.
ಸರ್, ಎಷ್ಟೊತ್ತಲ್ಲಿ ಕಿಡ್ನಾಪ್ ಅಂತ ಆಗುತ್ತೆ? ಎಷ್ಟೊತ್ತಲ್ಲಿ?
ಸರ್, ಅವ್ರು ಹೇಳೋ ಪ್ರಕಾರ 1:30 ಟೈಮ್, 1:15, 1:30 ಟೈಮಲ್ಲಿ ಆಗುತ್ತೆ ಅಂತಾರೆ.
1:15.
ಸೊ ಆಡ ಹಗಲು ಪಬ್ಲಿಕ್ ಪ್ಲೇಸಲ್ಲಿ, ಸೊ ಕೋರ್ಟ್ ಮುಂಭಾಗ ಅಂತಾರೆ. ಕೋರ್ಟ್ ಮುಂಭಾಗ ಹಿಂಗಾದಾಗ ಯಾವ ಅಡ್ವೊಕೇಟ್ಸು ನೂರಾರು ಜನ ಅಲ್ಲಿರ್ತಾರೆ, ಕ್ಲೈಂಟ್ಸ್ ಇರ್ತಾರೆ, ಪಬ್ಲಿಕ್ ಇರ್ತಾರೆ. ಹಾಗಾದರೂ ಯಾರಾದರೂ ಒಬ್ರು ಹೇಳಿ ಇದನ್ನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಸೊ ಯಾರು ಮನೆಯವರು ಕೊಟ್ಟಿಲ್ಲ, ಅವರು ಕೊಟ್ಟಿಲ್ಲ.
ಮನೆಯವರು ಕೊಟ್ಟಿಲ್ಲ.
ಸೊ ಅದಾದಮೇಲೆ ಇವರು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀನಿ ಅಂತಾರೆ.
ಅದಾದ್ಮೇಲೆ ಏನಾಗುತ್ತೆ ಸರ್?
ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗೋದು ಟೈಮ್ಗೆ ಕಿಡ್ನ್ಯಾಪರ್ಸ್ ಅವ್ರು ಯಾರು, ಅವ್ರೇನೋ ವೀಡಿಯೋ ಫುಟೇಜ್ ನೋಡಿದಾಗ ಇವ್ರು ಯಾರು ಕಿಡ್ನ್ಯಾಪರ್ಸ್ ಯಾರು ತಮ್ಮ ಮುಖನ ಮರೆಮಾಚ್ಕೊಳ್ಳಲ್ಲ. ಶ್ರೀನಿಧಿ ಏನಿದ್ದಾನೆ ಅವನು ಮಾಸ್ಕ್ ಹಾಕ್ಕೊಂಡು ಹೋಗ್ತಾನೆ. ಸೊ ಶ್ರೀನಿಧಿ ಮಾಸ್ಕ್ ಹಾಕ್ಕೊಂಡು ಹೋಗುವಂಥ ಉದ್ದೇಶ ಏನಿದೆ, ಕಿಡ್ನ್ಯಾಪರ್ಸ್ ಹಾಕಿದ್ರೆ ಕಿಡ್ನ್ಯಾಪರ್ಸ್ ಮಾಸ್ಕ್ ಹಾಕ್ಕೊಂಡು ಅವ್ರ ಮುಖ ಮುಚ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಎಲ್ಲರೂ ಜೊತೆಯಲ್ಲೇ ನಡ್ಕೊಂಡು ಹೋಗ್ತಾರೆ. ಆ ವಿಡಿಯೋ ಫುಟೇಜ್ ನಾನು ನೋಡಿದಾಗ ನಂಗೆ ಅನಿಸಿದ್ದು ಕಾಮನ್ನಾಗಿ ಹೋಗ್ತಾರೆ. ಸೊ ಹೋಗಿ 20 ನಿಮಿಷ ಟೈಮ್ ಪಾಸ್ ಮಾಡ್ತೀನಿ ಅಂತಾರೆ. ಸೊ 20 ನಿಮಿಷ ಟೈಮ್ ಪಾಸ್ ಮಾಡೋದಕ್ಕೆ ಯಾರು ಬಿಟ್ಟರು? ಸೊ ಸಬ್ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದಾಗ 20 ನಿಮಿಷ ಅಲ್ಲಿ ಟೈಮ್ ಪಾಸ್ ಮಾಡಿದೆ ಅಂತ ಅವರೇ ಕಂಪ್ಲೇಂಟಲ್ಲಿ ಹೇಳ್ತಾರೆ. ಸೊ 20 ನಿಮಿಷ ಟೈಮ್ ಪಾಸ್ ಮಾಡೋ ಬದಲು ಆವಾಗ ಇಮಿಡಿಯೇಟಾಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. 20 ನಿಮಿಷ ಅಲ್ಲಿ ಅವರು ಇವ್ರ ಹತ್ರ ಸಂಭಾಷಣೆ ಮಾಡ್ಕೊಂಡಿರ್ತಾರೆ. ಸೊ ಆಮೇಲೆ ಸರ್ಜಾಪುರ ಅಲ್ಲಿ ಹೋಗಿ ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಲ್ಲಿ ಮ್ಯಾನೇಜರ್ ಆಫೀಸ್ಗೆ ಹೋಗಿ ಹಿಂಗೆ ನಾನು ಕಿಡ್ನ್ಯಾಪ್ ಮಾಡ್ಕೊಂಬಂದಿದ್ದೀರಿ ಅಂತ ಇವರೇ ಹೇಳೋದು. ಸೊ ಇಮಿಡಿಯೇಟಾಗಿ ಹೋಗಿ ಹೇಳ್ಬೋದಾಗಿತ್ತು, ಅವ್ರನ್ನ ಯಾರೂ ತಡೆದಿರಲಿಲ್ಲ. ಸೊ ಆಮೇಲೆ 5:30ಗೆ ಪೊಲೀಸರು ಬರ್ತಾರೆ.
ಪೊಲೀಸರು ಬಂದರು.
ಸೊ ಸರ್ಜಾಪುರ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಆ ಪೊಲೀಸವ್ರ ಜೊತೆ ಹೋಗಿ ಅಲ್ಲೇ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು. ಸೊ ಅಲ್ಲಿಂದ ಅವರು ಏನು ಇವರು ಶ್ರೀನಿಧಿ ಕಾರಲ್ಲೇ ಶ್ರೀನಿಧಿನೇ ವಾಪಸ್ ಬರ್ತಾನೆ. ಫೋನು ಅವ್ರ ಹತ್ರ 5:30ಯಿಂದ 9:30ಗೆ ಆನೇಕಲ್ಲಿಗೆ ಬರ್ತಾರೆ.
ಎಲ್ಲಿಗೆ ಬರ್ತಾನೆ
ಅವ್ರದ್ದೇ ಕಾರಲ್ಲಿ, ಅವ್ರದ್ದು ಫೋನು ಅವ್ರ ಹತ್ರನೇ ಇರುತ್ತೆ. 9:30ಗೆ ಆನೇಕಲ್ಲಿಗೆ ಬಂದು ಆನೇಕಲ್ಲಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಸರ್ ಈಗ?
ಶ್ರೀನಿಧಿ ಒಬ್ಬರೇ ಮತ್ತೆ ಇಲ್ಲಿ ಆನೇಕಲ್ಲಿಗೆ ಬರೋದು. ಆನೇಕಲ್ಲಿಗೆ ಬಂದು ಸ್ಟೇಷನ್ಗೂ ಹೋಗಲ್ಲ, ಹೋಗಿ ಹಾಸ್ಪಿಟ್ಲಲ್ಲಿ ಸ್ಟೇಟ್ಮೆಂಟ್ ಕೊಡೋದು. ಸೊ ಆ ಹಾಸ್ಪಿಟ್ಲಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಆಮೇಲೆ ಬಂದು ಪೊಲೀಸ್ ಸ್ಟೇಷನಲ್ಲಿ 10:30ಗೆ ಬಂದು ಸ್ಟೇಟ್ಮೆಂಟ್ ಕೊಡೋದು.
ಸರ್, ಈಗ ಒಟ್ಟಾರೆ ಈ ಪ್ರಕರಣ
ಸೊ 5:30ಯಿಂದ 9, 5:30 ಸರ್ಜಾಪುರದಲ್ಲಿ 5:30ಗೆ ಬಿಟ್ಟರೆ 1 ಅವರ್ ಆಗ್ಬೋದು, ಸೊ 2 ಅವರ್ಸ್ ಆಗ್ಬೋದು. 9:30ಗೆ ಬಂದಿದ್ದಾರೆ, 4 ಅವರ್ಸು. ಏನು ಯಾಕೆ 4 ಅವರ್ಸ್? ಅವ್ರ ಕಾರಲ್ಲೇ ಅವರೇ ವಾಪಸ್ ಬರ್ತಾರೆ. ಸೊ ಅವ್ರ ಕಾರು ಹಿಂದೆನೇ ಹೋಗುತ್ತೆ, ಅವ್ರ ಕಾರಲ್ಲೇ ವಾಪಸ್ ಬರ್ತಾರೆ, ಅವ್ರ ಫೋನು ಅವ್ರ ಹತ್ರನೇ ಇರುತ್ತೆ. ಸೊ ಯಾರೂ ಒಂದು ಕಂಪ್ಲೇಂಟು ಕೊಡಲ್ಲ. ಅವ್ರ ಮನೆಯವ್ರ ಜೊತೆ ಫೋನಲ್ಲಿ ಮಾತಾಡ್ಕೊ ಹೋಗು, ಕಿಡ್ನ್ಯಾಪ್ ಮಾಡಿದ್ರು ಅಂತ ಇವ್ರು ಹೇಳ್ತಾರೆ. ಸೊ ಅವ್ರ ಮನೆಯವರು ಯಾರೂ ಕೊಡಲ್ಲ, ಪಬ್ಲಿಕ್ಕು ಯಾರೂ ಹೇಳಲ್ಲ. ಎಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೇಳ್ತಾರೆ, ಅವ್ರ ಕೈಗೆ ಸುಮ್ಮನೆ ಸಣ್ಣ ಗಾಯ, ತರ್ಚು ಗಾಯ ಆಗಿತ್ತು, ಯಾವುದೇ ಹೊಡೆದಿರೋದು ಯಾವುದು ನಮಗೆ ಗೊತ್ತಾಗಿಲ್ಲ ಅಂತಾರೆ.
ಇದೆಲ್ಲದಕ್ಕೂ ಮೂಲ ಕಾರಣ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ವಾಪಸಂದ್ರ ಗ್ರಾಮದ ಸರ್ವೆ ನಂಬರ್ 4, 16, 2, 62, 54 ಈ ಒಂದು ಸರ್ವೆ ನಂಬರ್ಗಳಲ್ಲಿ ಒಟ್ಟು 25 ಎಕರೆ ಜಮೀನಿತ್ತು. 30 ವರ್ಷದಿಂದನೂ ಕೂಡ ಇದು ಒಂದು ಸಿವಿಲ್ ಡಿಸ್ಪ್ಯೂಟ್ ಆಗಿತ್ತು. ಹಲವಾರು ಬಾರಿ ಹೊಡೆದಾಡ್ಕೊಂಡಿದ್ರು, ಪೊಲೀಸ್ ಠಾಣೆಗಳಿಗೂ ಕೂಡ ಹೋಗಿದ್ರು. ಈಗಾಗಲೇ 2021ರಲ್ಲಿ ಅರ್ಬನೈಸ್ ಡೆವಲಪರ್ಸ್ ಮಾಲೀಕರಾದಂತ ರವಿ ರೆಡ್ಡಿ ರಾಜಿ ನೆಪದಲ್ಲಿ ಎಂಟ್ರಿ ಕೊಟ್ಟು 25 ಎಕರೆ ಜಮೀನು ಖರೀದಿಗೆ ಮುಂದಾಗಿದ್ರು. ಆಗ ಈಗ ಪರಪ್ನಗರ ಜೈಲಿನಲ್ಲಿರುವಂತ ಪದ್ಮನಾಭರಾವ್ರವರು 18 ಎಕರೆ ಜಮೀನನ್ನ ಅವರಿಗೆ ಜಂಟಿಯಾಗಿ ಮಾರಾಟಕ್ಕೆ ಒಪ್ಪಿದ್ರು. ಉಳಿದ 7 ಎಕರೆ ಉಳಿಸ್ಕೊಂಡು ಅದು ನನ್ನ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳಿಗೆ ನನ್ನ ಆಸ್ತಿ ಇರಬೇಕು ಅಂತೇಳಿ ಉಳಿಸ್ಕೊಂಡಿದ್ರು. ಅಲ್ಲೇ ನೋಡಿ ಟ್ವಿಸ್ಟ್, ಈಗಾಗಲೇ ನೂರಾರು ಕೋಟಿ ರೂಗಳ ಒಂದು ಪ್ರಾಜೆಕ್ಟ್ ಅಲ್ಲಿ ಬರ್ತಾ ಇದೆ. ಈ 7 ಎಕರೆ ಬಂದಿಲ್ಲ ಅಂತಂದ್ರೆ ಅದು ಅಪೂರ್ಣ ಆಗತ್ತೆ ಅಂತೇಳಿ ಈ 7 ಎಕರೆಯನ್ನ ಬಲವಂತವಾಗಿ ಆದ್ರೂ ಅಥವಾ ಬೇರೆ ಏನೇ ಕಥೆಯನ್ನ ಸೃಷ್ಟಿಸಿ ಆದ್ರೂ ಈ ಒಂದು ಜಮೀನನ್ನ ಪಡ್ಕೊಳ್ಳೋದಿಕ್ಕೆ ಈ ಎಲ್ಲ ಕಿಡ್ನಾಪ್ಗಳು, ಈ ಒಂದು ಕಥೆಗಳು, ಈ ಒಂದು ಕಥೆಯ ಭಾಗವನ್ನ ಮುಂದುವರಿಸಿ ಕಿಡ್ನಾಪ್ಗೆ ಸಂಬಂಧಿಸಿದಂತೆ ನಂದೀಶ್ ಮತ್ತು ವಿಶ್ವನಾಥ್ ಹೇಳಿದ್ದು ಹೀಗೆ.
ಈ ವಾಪಸಂದ್ರ ಪ್ರಾಪರ್ಟಿ ಸುಮಾರು ಒಂದು 30 ಎಕರೆ ಪ್ರಾಪರ್ಟಿ ಸಂಬಂಧಪಟ್ಟ ಹಾಗೆ ಪದ್ಮನಾಭ್ ಮತ್ತು ಶ್ರೀನಿಧಿಯವರಪ್ಪ ರಾಮಣ್ಣ ಅವರಿಗೆ ಸುಮಾರು ವರ್ಷಗಳು 30 ವರ್ಷಗಳಿಂದ ಸಿವಿಲ್ ಡಿಸ್ಪ್ಯೂಟ್ ಇರುತ್ತೆ. ಈ ಸಿವಿಲ್ ಡಿಸ್ಪ್ಯೂಟ್ ಇರಬೇಕಾದ್ರೆ ಅದರ ಜೊತೆಯಲ್ಲಿ ಕೂಡ ಕ್ರಿಮಿನಲ್ ಡಿಸ್ಪ್ಯೂಟು ಇರುತ್ತೆ. ಕೌಂಟರ್ ಕೇಸ್ ಇರುತ್ತೆ. ಕೇಸ್ ಕೌಂಟರ್ ಅಂದರೆ ಜಮೀನು ವಿಚಾರಕ್ಕೋಸ್ಕರ ಹೊಡೆದಾಟ ಕೇಸ್ಗಳು, ಹೊಡೆದಾಟ.
ಏನು ವಿಚಾರಕ್ಕೆ?
ಮತ್ತು ಅವ್ರ ಫ್ಯಾಮಿಲಿಗೂ ಇವ್ರ ಫ್ಯಾಮಿಲಿಗೆ ಯಾವುದೇ ರೀತಿ ಅಂತ ಬಾಂಧವ್ಯ ಇರೋದಿಲ್ಲ. ಯಾವುದೇ ಕಾರ್ಯಕ್ರಮ ಅವ್ರ ಕಾರ್ಯಕ್ರಮ ಮಾಡಿದ್ರೆ ಇವ್ರು ಹೋಗೋದಿಲ್ಲ, ಇವ್ರ ಕಾರ್ಯಕ್ರಮ ಮಾಡಿದ್ರೆ ಅವ್ರು ಹೋಗೋದಿಲ್ಲ, ಆ ರೀತಿ ನಡ್ಕೊಂಡು ಬಂದಿರ್ತಾರೆ. ಹೀಗಿರಬೇಕಾದ್ರೆ ಅಮ್ನಕ್ನ ಶ್ರೀನಿವಾಸ್ ಅನ್ನೋ ವ್ಯಕ್ತಿ ಬಂದು ಈ ಕೇಸ್ ಸಂಬಂಧಪಟ್ಟಾಗ ನಾವು ರಾಜಿ ಮಾಡಿಸ್ತೀನಿ, ಅದು ಸಂಬಂಧಪಟ್ಟಂಗೆ ರಾಮಣ್ಣ ಮತ್ತು ಪದ್ಮನಾಭ ಅವ್ರ ಕಡೆಯಿಂದ ನಾವು ಇಷ್ಟು ಎಕರೆ ಜಮೀನು ಕರೆಕ್ಟ್ ತೊಗೊಳಕ್ಕೆ ರೆಡಿ ಇದ್ದೀವಿ, ಉಳಿಕೆ ಏನು ಆಸ್ತಿ ಉಳ್ಕೊಳ್ಳುತ್ತೆ ಅದನ್ನ ಪದ್ಮನಾಭ ಬಿಡಿಸ್ಕೊಳ್ಳೋಕೆ ನಾವು ಮಾತುಕತೆ ಮಾಡ್ತೀವಿ ಅನ್ನೋ ಒಂದು ರೂಪದಲ್ಲಿ ರವಿಚಂದ್ರ ಅಲಿಯಾಸ್ ರವಿರೆಡ್ಡಿ ಅವರು ರಾಜಿ ಮಾಡ್ಕೊಳ್ತಾರೆ. ಆ ರಾಜಿ ಪ್ರಕಾರವಾಗಿ 18 ಎಕರೆ ಆಸ್ತಿಯನ್ನು ರಾಮಣ್ಣ ಫ್ಯಾಮಿಲಿ ಮತ್ತು ಪದ್ಮನಾಭ ಅವ್ರ ಫ್ಯಾಮಿಲಿ ಕ್ರಯಕ್ಕೆ ಕೊಡಬೇಕಾಗ್ತದೆ. ಇನ್ನು ಉಳಿಕೆ ಏನು ಈಗ ಗಿಫ್ಟೆಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ 7 ಎಕರೆ, ಅದು ಮತ್ತು ಒಂದು ಗ್ರಾಮ ಠಾಣಾ ಪ್ರಾಪರ್ಟಿಗಳು ಪದ್ಮನಾಭ್ಗೆ ಸೇರತಕ್ಕದ್ದು ಅಂತೇಳಿ ಕೋರ್ಟಲ್ಲಿ ಡಿಕ್ರಿ ಆಗುತ್ತೆ. ಡಿಕ್ರಿ ಆದ ನಂತರ ಈ ಪ್ರಾಪರ್ಟಿನ ಕ್ರಯ ಮಾಡ್ಕೊಳ್ಳುವಂಥ ಮುಂಚಿತವಾಗಿ ಏನು ಮಾಡ್ತಾರೆ, ಈ 7 ಎಕರೆ ಸುತ್ತು ಇದು ರವಿರೆಡ್ಡಿ ಅವರ ಆಸ್ತಿನೇ ಇರುತ್ತೆ. ಆಗ ಅವ್ರನ್ನ ಪ್ರಸ್ತಾಪ ಮಾಡ್ತಾರೆ, ಈ ಆಸ್ತಿ ನಮಗೂ ವಿಲ್ಲ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ನಮ್ಗೆ ಕೊಡಿ ಅಂತ ಹೇಳ್ತಾರೆ ಪದ್ಮನಾಭ್ಗೆ, ಯಾರೋ ರವಿರೆಡ್ಡಿ ಅವರು.
ಯಾರಿಗೆ?
ಆಗ ಪದ್ಮನಾಭರು ಅದಾಗಲೇ ನಾವು 18 ಎಕರೆ ಪ್ರಾಪರ್ಟಿ ನಿಮ್ಗೆ ಕೊಟ್ಬಿಟ್ಟಿದ್ದೀವಿ, ನನ್ನ ಮುಂದಿನ ಪೀಳಿಗೆಗೆ ಇರುವಂಥ ಆಸ್ತಿ ಇದೊಂದೇ, ಇದ್ರಿಗೋಸ್ಕರ ನಾನು ಕೊಡೋಕ್ಕೆ ಇಷ್ಟೇ ಇಲ್ಲ, ನಾನು ಇಲ್ಲಿ ಸುತ್ತು ಕಾಂಪೌಂಡ್ ಹಾಕ್ಕೊಂಡು ನಾನು ಮುಂದಿನ ಪೀಳಿಗೆಗೆ ಇದನ್ನ ಡೆವಲಪ್ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವರು ತಿರಸ್ಕಾರ ಮಾಡ್ತಾರೆ. ಹೀಗಿರಬೇಕಾದ್ರೆ ಇವ್ರಿಗೆ ಆಪ್ತರಾಗಿದ್ದಂಥ ಮತ್ತು ಇವರು ವಕೀಲರಾಗಿದ್ದಂಥ ವಿಜಯಕುಮಾರ್ ಭಟ್ಟು ಮತ್ತು ಶ್ರೀನಿಧಿ ಮತ್ತು ರವಿ ರೆಡ್ಡಿ ಮತ್ತು ಅವರ ಶೋಭಾ ಇವರ ಆಫೀಸಲ್ಲಿ ಒಂದು ಒಳಸಂಚು ರೂಪಿಸಿ ಈ ಆಸ್ತಿನ ಹೇಗಾದರೂ ಮಾಡಿ ಕಬಳಿಸ್ಬೇಕು ಮತ್ತು ಈ ಆಸ್ತಿ ನಾವು ಇವ್ರ ಕಡೆಯಿಂದ ಪಡೆದುಕೊಳ್ಬೇಕು ಅನ್ನೋದು ಒಂದೇ ವಿಷಯದಿಂದ 19/4/2025ರಲ್ಲಿ ಈ ಏನು ಕ್ರಯಕ್ಕೆ ಕೊಡೋಕೆ ಒಪ್ಕೊಂಡಿರ್ತಾರೆ ಆ ಪ್ರಾಪರ್ಟಿ ಯಾರು ರವಿ ರೆಡ್ಡಿ ಅವರಿಗೆ ಮೊದಲೇ 4 ಎಕರೆ ಆಗಿರ್ತದೆ, ಇನ್ನು 14 ಎಕರೆ ಪೆಂಡಿಂಗ್ ಇರುತ್ತೆ.
ಎಷ್ಟು ಎಕರೆ ಅದು?
ಅದನ್ನೇನು ಮಾಡ್ತಾರೆ, 19/4ಕ್ಕೆ ರಿಜಿಸ್ಟರ್ ಮಾಡೋಕ್ಕೆ ಬರ್ತಾ ಇದ್ದೀವಿ, ನೀವು ಕೂಡ ಅವತ್ತು ಬರಬೇಕು ಅಂತ ಹೇಳಿರ್ತಾರೆ. ಈ ರಿಜಿಸ್ಟರ್ ಆಗೋಕ್ಕಿಂತ ಒಂದು ದಿವಸ ಮುಂಚಿತವಾಗಿ ಶೋಭಾ ಅವ್ರನ್ನ ಪದ್ಮನಾಭ ಅವ್ರ ಮನೆಗೆ ಕಳಿಸಿ ಕ್ರಯಪತ್ರಗಳ ಎಲ್ಲ ಪುಟಗಳಿಗೂ ಸಹಿ ತಗೊಂಡ್ಕೊತಾರೆ. ಆಮೇಲೆ 19ನೇ ತಾರೀಕು ರಿಜಿಸ್ಟರ್ ಇದೆ, ನೀವು ಮತ್ತು ನಿಮ್ಮ ಫ್ಯಾಮಿಲಿಯವರಲ್ಲಿ ಅಸೆಂಬಲ್ ಆಗಬೇಕು ಸಬ್ ರಿಜಿಸ್ಟರ್ ಆನೇಕಲ್ ಅಂತ ಹೇಳ್ತಾರೆ. ಅವಾಗ ಅದೇ ರೂಪದಲ್ಲಿ ಪದ್ಮನಾಭ ಅವ್ರು ಏನು ಮಾಡ್ತಾರೆ, ಅವ್ರ ಫ್ಯಾಮಿಲಿ ಕರ್ಕೊಂಬಂಡು ರಿಜಿಸ್ಟ್ರೇಷನ್ ಬರ್ತಾರೆ. ಬಂದಾಗ ಏನು ಮಾಡ್ತಾರೆ, ಫೋಟೋ ತೆಗೆದುಕೊಳ್ತಾರೆ. ಫೋಟೋ ತೆಗೆದು ಫೋಟೋ ಮುಂದೆ ಇರೋದು ಮಾತ್ರ ಸಿಗ್ನೇಚರ್ ಹಾಕ್ಬೇಕು ಅನ್ನೋದು ಮಾತ್ರ ಅವ್ರ ಕಾನ್ಸೆಪ್ಟ್. ಯಾಕಂದರೆ ಈ ಮುಂಚಿತವಾಗಿ ಎಲ್ಲ ಪುಟಗಳಿಗೂ ಸೈನ್ ಹಾಕೊಂಡಿರ್ತಾರೆ. ಆಗೇನು ಮಾಡ್ತಾರೆ, ಅದಾಗಲೇ ಮುಂಚಿತವಾಗಿ ಏನು ಫೋರ್ಜ್ ಮಾಡಿ ರೆಡಿ ಮಾಡ್ಕೊಂಡಿದ್ರು ಗಿಫ್ಟ್ ಡೀಡನ್ನು, ಅದನ್ನು ಅಪ್ಲೋಡ್ ಮಾಡಿರುವಂಥದ್ದು ಇದೇ ರವಿ ರೆಡ್ಡಿ, ವಿಜಯಕುಮಾರ್ ಭಟ್, ಶ್ರೀನಿಧಿ ಮತ್ತು ಶೋಭಾ ಅವರು.
ಯಾರು, ಎಲ್ಲಿ, ಯಾರ ಲಾಗಿನಲ್ಲಿ?
ಶೋಭಾ ಅವ್ರ ಲಾಗಿನಲ್ಲಿ, ರವಿ ರೆಡ್ಡಿ ಅವ್ರ ಆಫೀಸಲ್ಲಿರುವಂಥ ಶೋಭಾ ಅವ್ರ ಲಾಗಿನಲ್ಲೇ ಇಷ್ಟು ಸೇಲ್ ಡೀಡು ಮತ್ತು ಗಿಫ್ಟ್ ಡೀಡನ್ನು ಲಾಗಿನ್ ಮಾಡಿರ್ತಾರೆ.
ಅಂದರೆ ಮೊದಲೇ ಮಾಡಿರ್ತಾರೆ.
ಮೊದಲೇ ಮಾಡಿದ್ದು ಅದಕ್ಕೆ ಸಂಬಂಧಪಟ್ಟಂಗೆ ಅಮೌಂಟ್ ಕೂಡ ಸ್ಟ್ಯಾಂಪ್ ಡ್ಯೂಟಿ ಕೂಡ ಪೇ ಮಾಡಿರ್ತಾರೆ. ಇರುವಂಥ ಪುಟಗಳಿಗೆ ಮಾತ್ರ ಸಿಗ್ನೇಚರ್ ಹಾಸ್ಕೊತಾರೆ. ಅದರಲ್ಲಿ ಈ ಗಿಫ್ಟ್ ಡೀಡ್ ಇರೋ ವಿಚಾರ ಯಾರಿಗೂ ಗೊತ್ತಿರೋದಿಲ್ಲ, ಪದ್ಮನಾಭಗೂ ಗೊತ್ತಿರೋದು. ಬಟ್ ಇದು ಗೊತ್ತಿರೋ ಒಂದೇ ವಿಜಯಕುಮಾರ್ ಭಟ್ಟು, ರವಿ ರೆಡ್ಡಿ, ಶೋಭಾ ಮತ್ತು ಶ್ರೀನಿಧಿಗೆ ಮಾಹಿತಿ ಇರುತ್ತೆ. ಇವ್ರೇನು ಅನ್ಕೋತಾರೆ, ಕ್ರಯಪತ್ರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರು ರಿಜಿಸ್ಟ್ರೇಷನ್ ಮಾಡಿ ಏನು ಚೆಕ್ಗಳು ಕೊಡ್ತಾರೆ ತಗೊಂಡು ಆಚೆ ಹೋಗ್ತಾರೆ. ಇದಾದ ನಂತರ ಒಂದು 15 ದಿನ ನಂತರ ಗ್ರಾಮ ಲೆಕ್ಕ ಸಿಕ್ಕಿ ಈ ಥರ ನಿಮ್ಮದು 7 ಎಕರೆನೋ ಗಿಫ್ಟ್ ಮಾಡಿದ್ದೀರಿ ಅಂತ ವಿಚಾರ ಪದ್ಮನಾಭಗೆ ವಿಚಾರ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ಅವರು ವಿಜಯಕುಮಾರ್ ಭಟ್ರನ್ನ ಏನು ವಕೀಲರಿದ್ರು ಅವ್ರನ್ನ ಅವ್ರು ಭೇಟಿ ಆಗ್ತಾರೆ. ಭೇಟಿ ಆದಾಗ ಅವರು ಇದು ನನ್ನಿಂದ ಆಗಿರುವಂಥ ತಪ್ಪು, ಶ್ರೀನಿಧಿ ಮತ್ತು ಶೋಭಾ ಮಾಡಿರುವಂಥ ತಪ್ಪು ಅಂತೇಳಿ ಅವರೇ ಖುದ್ದಾಗಿ ಬಂದು ಜಿಗಣಿ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ. 7ನೇ ತಾರೀಕು 5ನೇ ತಿಂಗಳು 2025ರಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದಾದ ನಂತರ ಭಟ್ರು ಏನು ಮಾಡ್ತಾರೆ, ಈ ವಿಚಾರ ಅವ್ರಿಗೆಲ್ಲ ಗೊತ್ತಿರುತ್ತದೆ, ಅವರೇ ಕಂಪ್ಲೇಂಟ್ ಕೊಟ್ಟು ಶೋಭಾ ಮತ್ತು ಶ್ರೀನಿಧಿ ಮಾತ್ರ ಕಂಪ್ಲೇಂಟ್ ಮಾಡಿರ್ತಾರೆ. ಅಷ್ಟೊತ್ತಿಗೆ ಇದಾಗಲೇ ಇವರು ಸಿಗ್ನೇಚರ್ ವಿಚಾರವಾಗಿ ಫಾರೆನ್ಸಿಕ್ಸ್ ರಿಪೋರ್ಟ್ ತೊಗೊಳೋದಕ್ಕೆ ಖುದ್ದಾಗಿ ಪದ್ಮನಾಭರು ತೊಗೊಂಡು ಬರ್ತಾರೆ. ಬರೋ ಅಷ್ಟೊತ್ತಿಗೆ ಏನಾಗಿರುತ್ತೆ, ಸಿಗ್ನೇಚರ್ ಎಲ್ಲ ಡಿಫಾಲ್ಟ್ ಅನ್ನೋದು ವರದಿ ಬಂದಿರ್ತದೆ.
ಹಾಗೆ ಈಗ ಅಮಾಯಕರಾದಂತಹ ಪದ್ಮನಾಭ ರಾವ್ರವರು ಪರಪ್ಪನಗ್ರಹಾರದ ಜೈಲಿನಲ್ಲಿದ್ದಾರೆ. ಅವರ ಮಗ ರಾಮ್ ಪ್ರಸಾದ್ ಕೂಡ ಇದ್ದಾರೆ. ಇದು ಹಲವು ಸಂಚಿಕೆಗಳಾಗುತ್ತದೆ. ಇವತ್ತು ನಾವು ಸಂಕ್ಷಿಪ್ತವಾಗಿ ಅಷ್ಟೇ ಹೇಳ್ತಾ ಇದ್ದೇವೆ. ಕಿಡ್ನಾಪ್ಗೆ ಸಂಬಂಧಿಸಿ ಕಿಡ್ನಾಪ್ ಅನ್ನ ನಾವು ಮಾಡ್ಲಿಲ್ಲ ಎನ್ನುವ ಮಾತನ್ನ ನಂದೀಶ್ ಮತ್ತು ವಿಶ್ವನಾಥ್ ರವರು ಸ್ಪಷ್ಟೀಕರಣ ನೀಡಿದ್ದು ಹೀಗೆ.
RRT ಕೇಸಲ್ಲಿ ಏನು ಪದ್ಮನಾಭ ಅವರು ನಮ್ಮ ಗಿಫ್ಟ್ ಡೀಡ್ ಕ್ರಿಯೇಟ್ ಮಾಡಿಕೊಂಡು ಫೋರ್ಜರಿ ಮಾಡಿ ಗಿಫ್ಟ್ ಡೀಡ್ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ತಹಶೀಲ್ದಾರ್ ಆಫೀಸಲ್ಲಿ ಅಬ್ಜೆಕ್ಷನ್ ಹಾಕ್ತಾರೆ. ಅಬ್ಜೆಕ್ಷನ್ ಹಾಕಿದಾಗ ಅದು ಡಿಸ್ಪ್ಯೂಟ್ ಕೇಸು ರಿಜಿಸ್ಟರ್ ಆಗುತ್ತೆ. ತಹಶೀಲ್ದಾರ್ ಅವರು ಪದ್ಮನಾಭ ಅವ್ರಿಗೆ ನೋಟಿಸ್ ಕೊಡಬೇಕಾಗಿರುತ್ತೆ. ಆದರೆ 2ನೇ ತಾರೀಕು ಮಧ್ಯಾಹ್ನ 1:45ಗೆ ರಿಜಿಸ್ಟರ್ ಪೋಸ್ಟು ಕಳಿಸ್ತಾರೆ ತಾಲೂಕು ಆಫೀಸಿಂದ. ಮಾರನೇ ದಿನ 3ನೇ ತಾರೀಕಿಗೆ ಕೇಸ್ ತಗೊಳ್ತಾರೆ. ಒಂದೇ ದಿನಕ್ಕೆ ಬರೀ 12 ಅವರ್ಸಲ್ಲಿ ಯಾವ ನೋಟಿಸು ಯಾರಿಗೂ ಸರ್ವ್ ಆಗಲ್ಲ RPID ಅಂಥದ್ದು. 2ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ತಾಲೂಕು ಆಫೀಸಿಂದ ರಿಜಿಸ್ಟರ್ ಪೋಸ್ಟ್ ಕಳಿಸ್ತಾರೆ. ಬಟ್ ಪದ್ಮನಾಭ ಅವ್ರಿಗೆ ಯಾವುದೇ ನೋಟಿಸ್ ಕಳಿಸಲ್ಲ. ಸುಮ್ಮನೆ ಬೇಕಾಗಿ ರಾಮಣ್ಣನೇ ಒಂದು ಅಬ್ಜೆಕ್ಷನ್ ಫೈಲ್ ಮಾಡ್ದಂಗೆ ಮಾಡಿಸಿರ್ತಾರೆ. ರಾಮಣ್ಣ ಶ್ರೀನಿಧಿ ಅವರಪ್ಪ, ಅವ್ರಿಗೂ ಈ ಗಿಫ್ಟ್ ಡೀಡ್ಗೂ ಸಂಬಂಧನೇ ಇರಲ್ಲ. ಬೇಕಾಗಿ ಅವ್ರ ಕೈಯಲ್ಲಿ ಒಂದು ಅಬ್ಜೆಕ್ಷನ್ ಹಾಕಿ ಅಲ್ಲಿ ಏನು ಮಾಡ್ತಾರೆ, ಪದ್ಮನಾಭ ಅವ್ರನ್ನ ಕಂಪ್ಲೀಟಾಗಿ ಈ RRT ಡಿಸ್ಪ್ಯೂಟಿಂದ ಹೊರಗಿಡೋದಕ್ಕೆ ಪದ್ಮನಾಭ ಅವ್ರಿಗೆ ನೋಟಿಸೇ ಕಳಿಸಲ್ಲ. ಇದರಲ್ಲಿ ತಹಶೀಲ್ದಾರರು ಶಾಮೀಲಾಗಿದ್ದಾರೆ. ಸೊ 2ನೇ ತಾರೀಕು ನೋಟಿಸ್ ಕೊಡ್ತಾರೆ, 3ನೇ ತಾರೀಕು ಕೇಸ್ ತಗೊಳ್ತಾರೆ. 3ನೇ ತಾರೀಕು ಕೇಸ್ ತಗೊಂಡಾಗ ರಾಮಣ್ಣ ಮತ್ತು ಶ್ರೀನಿಧಿ ಇಬ್ಬರು ಹೋಗ್ತಾರೆ. ನಾನು ಪದ್ಮನಾಭ ನಮ್ಮ ಸ್ವಂತ ಅಣ್ಣ ಅಂತೇಳಿ, ತಮ್ಮ ಅಂತೇಳಿ ಏನು ರಾಮಣ್ಣ ಕೋರ್ಟಲ್ಲಿ ಒಂದು ಇಬ್ಬರು ರಾಜಿ ಆಗ್ತಾರೆ. ತಂದೆ ಮಗ ಇಬ್ಬರೇ ಹೋಗಿ ನಮ್ಮದೇನು ತಕರಾರಿಲ್ಲ, ನನ್ನ ಮಗನ ಹೆಸ್ರಿಗೆ ಖಾತೆ ಆಗೋಕ್ಕೆ ಅಂತ ರಾಜಿ ಅರ್ಜಿ ಹಾಕ್ತಾರೆ. ಸೊ ಇದು ಯಾರ ಗಮನಕ್ಕೂ ಬಂದಿರಲ್ಲ. ಆಮೇಲೆ ನಮಗೆ ತಾಲೂಕು ಆಫೀಸಲ್ಲಿ ಬೇರೆ ಯಾರೋ ಒಬ್ಬರಿಂದ ಮಾಹಿತಿ ಬರುತ್ತೆ, ಹಿಂಗೆ ಇವತ್ತೇ ಇದೆ ಪದ್ಮನಾಭ ಅವ್ರ ಕೇಸು, RRT case ಅಂತ. ಇಮಿಡಿಯೇಟಾಗಿ ನಾವು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿ ನಾನು ತಹಶೀಲ್ದಾರ್ನ ಕೇಳ್ತೀನಿ, ಅಲ್ಲ ಸ್ವಾಮಿ, ಇವರು ಪದ್ಮನಾಭ ಅವರು ಇದರಲ್ಲಿ ಅವ್ರ ಜಮೀನು ಪಾಣಿಯಲ್ಲಿರೋದು ಅವರು, ಅವ್ರಿಗೆ ನೋಟಿಸೇ ಕೊಡದೆ ನೀವು ಹೆಂಗೆ ಕೇಸ್ನ ಆರ್ಡರ್ಸ್ಗೆ ಪೋಸ್ಟ್ ಮಾಡ್ಕೊಂಡಿದ್ದೀರಿ, ಅವ್ರ ಆ ರಾಜಿ ಅರ್ಜಿನ ನೀವು ಹೆಂಗೆ ಅಕ್ಸೆಪ್ಟ್ ಮಾಡಿದ್ದೀರಿ ಅಂತ ಕೇಳಿದ್ದಕ್ಕೆ ಆಗ ತಹಶೀಲ್ದಾರ್ ಅವರು ಆಯಿತು ನಿಮಗೂ ಒಂದು ಡೇಟ್ ಕೊಡ್ತೀನಿ, ಇದು ರಿಜಿಸ್ಟರ್ ಪತ್ರ ಇದೆ, ನಾವೇನು ಮಾಡೋಕ್ಕೆ ಬರೋಲ್ಲ ಅಂದ್ಬಿಟ್ಟು 10ನೇ ತಾರೀಕಿಗೆ ಡೇಟ್ ಕೊಡ್ತಾರೆ. 10ನೇ ತಾರೀಕು 10/6ಕ್ಕೆ ಡೇಟ್ ಕೊಡ್ತಾರೆ. ಆ ಮಧ್ಯದಲ್ಲಿ ನಾವು ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗಿ ಸೀನಿಯರ್ ಸಿಟಿಸನ್ ಕೇಸ್ ಹಾಕಿ ಈ ತಹಶೀಲ್ದಾರ್ ಪ್ರೊಸೀಡಿಂಗ್ಸ್ನ ಸ್ಟೇ ಮಾಡಿಸಿರ್ತೀವಿ. ಅದಾದ ನಂತರ ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿ ರಿಟ್ ಪಿಟಿಷನಲ್ಲಿ ತಹಶೀಲ್ದಾರ್ ಈ ಥರ ಎಲ್ಲ ನಡ್ಕೊತಾ ಇದ್ದಾರೆ ಅಂತೇಳಿ ಹಿಂಗೆ ಫೋರ್ಜರಿ ಗಿಫ್ಟ್ ಡೀಡ್ ಮಾಡಿಕೊಂಡು ಇದ್ರ ಮೇಲೆ ಖಾತಾ ಮಾಡೋಕ್ಕೆ ಪ್ರೊಸೀಡಿಂಗ್ಸ್ ಮಾಡಿ ನಮ್ಮ ಪಾರ್ಟಿಗೆ ನೋಟಿಸ್ ಕೊಡದೆ ಹಿಂಗೆಲ್ಲ ಒನ್ ಸೈಡ್ ಇದು ಮಾಡ್ತಾ ಇದ್ದಾರೆ ತಹಶೀಲ್ದಾರ್ ಅಂತ ಹೇಳಿದಾಗ ಹೈಕೋರ್ಟಲ್ಲಿ ಸ್ಟೇ ಆಗುತ್ತೆ. ಸೊ ಹೈಕೋರ್ಟಲ್ಲಿ ಸ್ಟೇ ಆಯಿತು, ಅಸಿಸ್ಟೆಂಟ್ ಕಮಿಷನರ್ ಹತ್ರನೂ ಸ್ಟೇ ಆಯಿತು. ಸಿವಿಲ್ ಕೋರ್ಟಲ್ಲಿ ಹೊಸ ಕೇಸ್ ಹಾಕಿದ್ವಿ. ಹೊಸ ಕೇಸ್ ಹಾಕಿದಾಗ ಅಲ್ಲಿ ತಕರಾರು ಹಾಕಿದ್ರು. ಆ ತಕರಾರಿಗೆ ಅಬ್ಜೆಕ್ಷನ್ಸ್ಗೆ ಅಂತ ಇತ್ತು. ಸೊ ಈಗಿರಬೇಕಾದ್ರೆ ಯಾವಾಗ ನಾವು ಜಿಗಣಿಕೆ ಪೊಲೀಸ್ ಸ್ಟೇಷನಲ್ಲಿ ಹೊಸ್ದಾಗಿ ಕಂಪ್ಲೇಂಟ್ ಕೊಟ್ವಿ, ಅದ್ರ ಮೇಲೆ PCR ಹಾಕಿದ್ವಿ. ಆ PCR ಹಾಕಿದ್ಮೇಲೆ ಆ PCR ಮೇಲೆ ಇವ್ರ ಮೇಲೆ ಈಗ ರೆಫರ್ ಆಗಿದೆ. ಅವ್ರ ಮೇಲೆ ಶ್ರೀನಿಧಿ ಮತ್ತು ಏನು ವಿಜಯ್ ಕುಮಾರ್ ಭಟ್ಟು, ಶೋಭಾ ಎಲ್ಲರ ಮೇಲೂ FIR ಆಗಿದೆ.
ಶೋಭಾ ಬಾರ್ ಕೌನ್ಸಿಲ್
ಈ FIR ಆದರೂ FIR ಆಗಿ 8-10 ದಿನ ಆಯಿತು. ಈಗಲೂ ಶ್ರೀನಿಧಿ ಏನು ಇವರು ವಿಜಯ್ ಕುಮಾರ್ ಭಟ್ಟು ಮತ್ತು ಈ ಶೋಭಾ ಇವರೆಲ್ಲರೂ ಆರಾಮಾಗಿ ಹೊರಗಡೆ ತಿರುಗಾಡ್ಕೊಂಡಿದ್ದಾರೆ.
ವಿಜಯಕುಮಾರ್ ಶೋಭಾ
ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ.
ಬಂಧನ ಮಾಡಿಲ್ಲ.
ಆಮೇಲೆ ಈಗಿರಬೇಕಾದ್ರೆ ಹೈಕೋರ್ಟಲ್ಲಿ ಸ್ಟೇ ಆಯಿತು. ಈ ಹೈಕೋರ್ಟಲ್ಲಿ ಸ್ಟೇ ಆಗಿ AC ಮುಂದೆ ಸ್ಟೇ ಆಗಿ ಮತ್ತು ಸಿವಿಲ್ ಕೋರ್ಟಲ್ಲಿ ಏನು ಹೊಸ ಕೇಸ್ ಹಾಕಿ ಅದರಲ್ಲಿ ನಾವು ಏನು ಸ್ಟೇ ಕೇಳ್ತಾ ಇದ್ವಿ. ಈಗಿರಬೇಕಾದ್ರೆ ಶ್ರೀನಿಧಿಗೆ ಅವ್ರು ಯಾವ ಇಲ್ಲೀಗಲ್ ರೂಟಲ್ಲಿ ಹೋಗ್ತಾ ಇದ್ದ ಎಲ್ಲ ದಾರಿಗಳು ಬಂದಾಯಿತು.
ಒಟ್ನಲ್ಲಿ ಕಿಡ್ನಾಪ್ಗೆ ಸಂಬಂಧಿಸಿದಂತೆ ಇವತ್ತು ನಾವು ನಿಮ್ಮ ಮುಂದೆ ಈ ಒಂದು ವರದಿಯನ್ನ ಪ್ರಸ್ತುತಪಡಿಸಿದ್ದೇವೆ. ನಾಳೆ ಈ ಒಂದು ಜಮೀನು ಮತ್ತು ಈ ಒಂದು ಕಿಡ್ನಾಪ್ ಹೇಗ್ ಮಾಡಿದ್ರು, ಯಾರ್ಯಾರು ಮಾಡಿದ್ರು, ಯಾರು ಇದಕ್ಕೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇವೆ. ಅಲ್ಲಿವರೆಗೂ ನೋಡ್ತೀರಿ ನಿಮ್ಮ bloomtv ಈ ರಣರೋಚಕವಾದಂತಹ ಹಾಲಿವುಡ್ ಬಾಲಿವುಡ್ಗಿಂತ ರೋಚಕವಾಗಿ ಕತೆ ರೂಪಿಸಿ ಚಿತ್ರಕಥೆ ಮತ್ತು ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಮಾಡಿಸಿದಂತಹ ಈ ಒಂದು ಕಿಡ್ನಾಪ್ ಮತ್ತು ಗಿಫ್ಟೆಡ್ ಫೋರ್ಜರಿಯ ಬಗ್ಗೆ ನಾಳೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.